Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಪೀಟರ್ ಡ್ರಕ್ಕರ್ ಅವರ ಮ್ಯಾನೇಜ್ಮೆಂಟ್ ಗ್ರಂಥಗಳು. ಪ್ರಸ್ತುತಿ Dr ಸುಧೀರ್ ರಾಜ್ ಕೆ.
ಪೀಟರ್ ಡ್ರಕ್ಕರ್ ಅವರು ಆಸ್ಟ್ರಿಯನ್ ಮೂಲದ ಅಮೆರಿಕದ ನಿರ್ವಹಣಾ ಸಲಹೆಗಾರ, ಶಿಕ್ಷಣ ತಜ್ಞ ಮತ್ತು ಲೇಖಕ. ಇವರು ಆಧುನಿಕ ನಿರ್ವಹಣೆಯ ಪಿತಾಮಹನೂ ಹೌದು. ವ್ಯವಹಾರ ನಿರ್ವಹಣೆ ಮತ್ತು ಅವರ ಜನಕೇಂದ್ರಿತ ವಿಧಾನವು ಅವರ ಬರವಣಿಗೆ ಮತ್ತು ಸಲಹಾ ಅಭ್ಯಾಸ ಎರಡಕ್ಕೂ ಅಡಿಪಾಯವಾಯಿತು. ಡ್ರಕ್ಕರ್ ಅವರ ಪ್ರಕಾರ ಬೌದ್ಧಿಕವಾಗಿ ಮತ್ತು ನೈತಿಕವಾಗಿ ವ್ಯಕ್ತಿಗಳನ್ನು ಬಲಪಡಿಸುವ ಸಂಸ್ಥೆಗಳು ಹೆಚ್ಚು ಬಾಳಿಕೆ ಬರುವ ಸಂಸ್ಥೆಗಳಾಗಿವೆ. ಪೀಟರ್ ಡ್ರಕ್ಕರ್ ಅವರು ವ್ಯವಹಾರದಲ್ಲಿ ನೈತಿಕತೆ ಮತ್ತು ನೈತಿಕತೆಯ ಮಾರ್ಗದರ್ಶಿ ತತ್ವಗಳನ್ನು ಬಲವಾಗಿ ನಂಬಿದ್ದರು. 1943ರಲ್ಲಿ ಡ್ರಕ್ಕರ್ ಅವರು ತನ್ನ ಸ್ವಂತ ಸಲಹಾ ವ್ಯವಹಾರವನ್ನು ಪ್ರಾರಂಭಿಸಿದರು. ತಮ್ಮ ವೃತ್ತಿ ಜೀವನದ ಉದ್ದಕ್ಕೂ ಅವರು 39 ಗ್ರಂಥಗಳನ್ನು ಬರೆದರು. ಅಲ್ಲಿ ಅವರು ಇಂದಿಗೂ ಬಳಸಲಾಗುವ ಹಲವಾರು ಪದಗಳನ್ನು ರಚಿಸಿದರು. ಜ್ಞಾನ ಕೆಲಸಗಾರ ಅಂದರೆ ನಾಲೆಜ್ ವರ್ಕರ್ ಎಂಬುದು ಡ್ರಕ್ಕರ್ ರಚಿಸಿದ ಅನೇಕ ಪದಗಳಲ್ಲಿ ಒಂದಾಗಿದೆ. ಜ್ಞಾನದ ಕೆಲಸಗಾರನು ಯಾರ ಕೆಲಸ ಅತ್ಯಂತ ಮಾಹಿತಿಯಿಂದ ಪಡೆದು ಆ ಕೆಲಸವನ್ನು ಅತ್ಯಂತ ನೈಪುಣ್ಯದಿಂದ ನಿರ್ವಹಿಸುವ ಒಂದು ಯೋಗಿಯೇ ಆಗಿದ್ದಾನೆ. ಅವರು ಬಳಸುವ ಪ್ರತಿ ಶಬ್ದವು ಇಂದು ನಿರ್ವಹಣಾ ಶಾಸ್ತ್ರದಲ್ಲಿ ಹಾಸುಹೊಕ್ಕಾಗಿದೆ. ನಿಮ್ಮ ಸಂಸ್ಥೆಯ ಬಗ್ಗೆ ನೀವು ಪ್ರಮುಖವಾದ 5 ಪ್ರಶ್ನೆಗಳನ್ನು ಕೇಳಬೇಕು ಅನ್ನುತ್ತಾರೆ ಡ್ರಕ್ಕರ್. ಇಂದಿಗೂ ಕೂಡ ಈ 5 ಪ್ರಶ್ನೆಗಳು ಮ್ಯಾನೇಜ್ಮೆಂಟ್ ಅನ್ನು ಅಭ್ಯಸಿಸುವ ವಿದ್ಯಾರ್ಥಿಗಳಿಗೆ ಒಂದು ಪ್ರಮುಖವಾದಂತಹ ಪ್ರಶ್ನೆಗಳು. ಪ್ರಥಮವಾಗಿ, ನಿಮ್ಮ ಮಿಷನ್ ಏನು? ಪ್ರತಿ ವ್ಯವಹಾರಕ್ಕೆ ಪರಿಣಾಮಕಾರಿ ಮತ್ತು ಸಂಕ್ಷಿಪ್ತವಾದ ಮಿಷನ್ ಹೇಳಿಕೆ ಅಗತ್ಯವಿದೆ. ಇದು ನಿಮ್ಮ ಕಂಪನಿಯಲ್ಲಿರುವ ಪ್ರತಿಯೊಬ್ಬರ ಕ್ರಿಯೆಗಳ ಹಿಂದಿನ ಚಾಲನಾ ಶಕ್ತಿಯಾಗಿ ಕೆಲಸ ಮಾಡಬೇಕು. ಎರಡನೆಯದ್ದು, ನಿಮ್ಮ ಗ್ರಾಹಕ ಯಾರು? ನಿಮ್ಮ ಗ್ರಾಹಕ ಯಾರೆಂದು ನೀವು ಕಂಡುಹಿಡಿಯಬೇಕು. ನಂತರ ಅವರ ಅಗತ್ಯಗಳನ್ನು ಪೂರೈಸಲು ಮತ್ತು ಅವರಿಗೆ ಮೌಲ್ಯಗಳನ್ನು ತರಲು ನಿಮ್ಮ ಎಲ್ಲ ಪ್ರಯತ್ನಗಳನ್ನು ಆ ಗ್ರಾಹಕನತ್ತ ಆಯೋಜಿಸಬೇಕು. ನಿಮ್ಮ ಗ್ರಾಹಕರ ಮೌಲ್ಯವೇನು? ಇದು ಡ್ರಕ್ಕರ್ ಕೇಳುವ ಮೂರನೆಯ ಪ್ರಮುಖವಾದಂತಹ ಪ್ರಶ್ನೆ. ಈ ಪ್ರಶ್ನೆಯು ಬಹುಶಃ ಎಲ್ಲ 5 ಪ್ರಶ್ನೆಗಳಲ್ಲಿ ಅತ್ಯಂತ ಪ್ರಮುಖವಾಗಿರತಕ್ಕಂತಹ ಒಂದು ಪ್ರಶ್ನೆ. ನಿಮ್ಮ ಗ್ರಾಹಕರು ಏನು ಬಯಸುತ್ತಾರೆ, ಯಾವಾಗ ಬಯಸುತ್ತಾರೆ, ಎಷ್ಟನ್ನು ಹೇಗೆ ಬಯಸುತ್ತಾರೆ, ಅದರ ಗುಣಾಢ್ಯತೆಗಳು ಹೇಗಿರಬೇಕು, ಯಾವುದನ್ನು ಅವರು ಬಯಸುವುದಿಲ್ಲ ಅನ್ನುವುದರ ಬಗ್ಗೆ ಸ್ಪಷ್ಟ ಅರಿವು ನಿಮಗಿರಬೇಕು. ನಂತರದ ಪ್ರಶ್ನೆ, ನಿಮ್ಮ ಫಲಿತಾಂಶಗಳು. ನಿಮ್ಮ ಫಲಿತಾಂಶಗಳು ಯಾವುವು? ನಿಮ್ಮ ಫಲಿತಾಂಶಗಳನ್ನು ಗುಣಾತ್ಮಕ ಮತ್ತು ಪರಿಣಾತ್ಮಕವಾಗಿ ಅಳೆಯಲು ನಿಮಗೆ ಸಾಧ್ಯವಾಗುತ್ತದೆ ಅಂದರೆ ನೀವು ನಿಮ್ಮ ಕಂಪನಿಯನ್ನು ಯಶಸ್ಸಿನತ್ತ ಕರೆದೊಯ್ಯುತ್ತೀರಿ ಎಂದು ಅರ್ಥ.
ಅನ್ನುವುದು ಪೀಟರ್ ಡ್ರಕ್ಕರ್ ಅವರ ಚಿಂತನೆ. ನಿಮ್ಮ ಫಲಿತಾಂಶಗಳು ಏನೆಂದು ನೀವು ತಿಳಿದಿರಬೇಕು, ಆದರೆ ಅವುಗಳನ್ನು ಮೌಲ್ಯಮಾಪನ ಮಾಡಲು ನೀವು ಮಾನದಂಡ ಹೊಂದಿರಬೇಕು. ನಿರ್ವಹಣೆ ಇರುವುದು ಫಲಿತಾಂಶಕ್ಕಾಗಿ ಅನ್ನುವುದು ಡ್ರಕ್ಕರ್ ಅವರ ವಾದ. ಕೊನೆಯದಾಗಿ, ನಿಮ್ಮ ಯೋಜನೆ ಏನು? ನಿಮ್ಮ ಗುರಿಯನ್ನು ತಲುಪಲು ಅಲ್ಲಿಗೆ ಹೇಗೆ ಹೋಗಬೇಕೆಂದಿದ್ದೀರಿ? ಅದರ ಬಗ್ಗೆ ಮೊದಲೇ ನೀವು ಆಲೋಚನೆ ಮಾಡಿದ್ದೀರೇನು? ಈ ಬಗ್ಗೆ ಡ್ರಕ್ಕರ್ ಅವರು ಬಹಳ ಸರಳವಾದ ಪ್ರಶ್ನೆಗಳನ್ನು ಓದುಗರಿಗೆ ಹಾಕಿ ಅವರನ್ನು ಮಂತ್ರಮುಗ್ಧಗೊಳಿಸುತ್ತಾರೆ. ಡ್ರಕ್ಕರ್ ಅವರ ಪ್ರಕಾರ ನಿಮ್ಮ ಯೋಜನೆಯು ನಿಮ್ಮ ಮಿಷನ್ ಹೇಳಿಕೆಯೇ ಆಗಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಪೀಟರ್ ಡ್ರಕ್ಕರ್ ಅವರ ಮ್ಯಾನೇಜ್ಮೆಂಟ್ ಗ್ರಂಥಗಳು. ಪ್ರಸ್ತುತಿ Dr ಸುಧೀರ್ ರಾಜ್ ಕೆ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.